ಬೇಡ್ರಿ. ವೇದಿಕೆಯ ಮೇಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾ ಪಕ್ಷದ ಎಲ್ಲ ಮುಖಂಡರುಗಳಿಗೆ, ಈ ಒಂದು ಸಮನ್ವಯ ಸಭೆಯಲ್ಲಿ ಭಾಗವಹಿಸಿದಂತ ಎರಡೂ ಪಕ್ಷದ ಹಿರಿಯ ಮುಖಂಡರು, ಈ ನಮ್ಮ ಮಹಿಳಾ ಮುಖಂಡರು, ಎರಡೂ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ಪತ್ರಿಕಾ ಮಾಧ್ಯಮದ ಎಲ್ಲ ಹಿರಿಯರಿಗೂ ಹಾಗೂ ಸಹೋದರರಿಗೆ ನನ್ನ ನಮಸ್ಕಾರ ಸಲ್ಲಿಸಿ, ಈಗಾಗಲೇ ಎರಡೂ ಪಕ್ಷದ ಮೈತ್ರಿಗಳ ವಿಚಾರವಾಗಿ ಇಲ್ಲಿವರೆಗೆ ಎಸ್ ಟಿ ಪಾಟೀಲ್ ಅವರು ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಜಾತ್ಯತೀತ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಿಗಳು ಸನ್ಮಾನ್ಯ ದೇವೇಗೌಡರಿರ್ಬೋದು, ಅದೇ ರೀತಿಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಕುಮಾರಸ್ವಾಮಿರವರು, ಏನು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಡ್ಡಾ ಅವರ ಹಾಗೂ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿ ಅವರಿರ್ಬೋದು, ಅಮಿತ್ ಶಾ ಜೊತೆಗೂಡಿ ಮಾತುಕತೆಯನ್ನು ಮಾಡಿ NDA ಮೈತ್ರಿಕೂಟವನ್ನ, ಏನು ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟವನ್ನ ಮೈತ್ರಿಯನ್ನ ಸೇರ್ಪಡೆಯಾಗಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ ತಾನೇ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಈ ಒಂದು ಮೈತ್ರಿ ಆದ ತಕ್ಷಣ ಏನು ಕರ್ನಾಟಕ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯನ್ನ ಯಾವ ರೀತಿ ಎದುರಿಸಬೇಕಂತ ವಿಚಾರ ಮಾಡಲಾಗಿ ರಾಜ್ಯದ ಎರಡೂ ಪಕ್ಷದ ರಾಜ್ಯ ಮುಖಂಡರು ಕೂತ್ಕೊಂಡು ರಾಜ್ಯ ಮುಖಂಡರಂತ ಇವತ್ತು ಯಡಿಯೂರಪ್ಪನರಿರ್ಬೋದು, ಸನ್ಮಾನ್ಯ ಕುಮಾರಸ್ವಾಮಿ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಆರ್ ಅಶೋಕರ್ ಇರ್ಬೋದು, ಜಿ ಟಿ ದೇವೇಗೌಡರು ಇರ್ಬೋದು, ಸನ್ಮಾನ್ಯ ದೇವೇಗೌಡರೊಂದು ಸಮ್ಮುಖದಲ್ಲಿ ಹಲವಾರು ಚರ್ಚೆಗಳನ್ನು ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬರ್ತಕ್ಕಂಥ 28 ಸೀಟುಗಳಲ್ಲಿ 25 ಸೀಟುಗಳನ್ನ ಭಾರತೀಯ ಜನತಾ ಪಕ್ಷಕ್ಕೆ, 3 ಸೀಟುಗಳನ್ನ 3 ಕ್ಷೇತ್ರಗಳನ್ನ ಜಾತ್ಯತೀತ ಜನತಾ ಪಕ್ಷಕ್ಕೆ ಹಂಚಿಕೆ ಮಾಡಿಕೊಂಡಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ. ಈ ಸೀಟುಗಳ ಹಂಚಿಕೆ ಮಾಡಿದ ನಂತರ ರಾಜ್ಯದಲ್ಲಿ ಎಲ್ಲ ಎರಡೂ ಪಕ್ಷದ ಮುಖಂಡರಿರ್ಬೋದು ಮತ್ತು ಕಾರ್ಯಕರ್ತರಿರ್ಬೋದು, ಚುನಾವಣೆಯನ್ನು ಯಾವ ರೀತಿಯಲ್ಲಿ ನಾವು ಎದುರಿಸಬೇಕು, ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳನ್ನ ನಾವು ಗೆದ್ದೇ ತೀರ್ಬೇಕಂತೇಳಿ ಎರಡೂ ಪಕ್ಷದ ಮುಖಂಡರಿಗೆ ಕಾರ್ಯಕರ್ತರಿಗೆ ಚುನಾವಣೆ ಎದುರಿಸುವ ವಿಚಾರವಾಗಿ ಹಲವಾರು ನಿರ್ದೇಶನಗಳನ್ನ ಸೂಚನೆಗಳನ್ನ ಎರಡೂ ಪಕ್ಷದ ವತಿಯಿಂದ ಕೊಡಮಾಡಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಈ ಹಿನ್ನೆಲೆ ಒಳಗ ಕಳೆದ ತಿಂಗಳ 24ನೇ ತಾರೀಕಿಗೆ ರಾಜ್ಯ ಮಟ್ಟದಲ್ಲಿ ಏನಿವತ್ತು ಬದಾಮಿ ಮತಕ್ಷೇತ್ರದಲ್ಲಿ ಯಾವ ರೀತಿ ಸಮನ್ವಯ ಸಭೆ ನಡೀತು, ಅದೇ ಒಂದು ಮಾದರಿಯೊಳಗ ಕಳೆದ ತಿಂಗಳ 29ನೇ ತಾರೀಕಿಗೆ ಸನ್ಮಾನ್ಯ ದೇವೇಗೌಡರ ನೇತೃತ್ವದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನಿರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಹಲವಾರು ಎರಡು ಪಕ್ಷದ ರಾಜ್ಯ ಮುಖಂಡರ ಒಂದು ಸಮ್ಮುಖದಲ್ಲಿ ಸಮನ್ವಯ ಸಭೆ ನಡೆದಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ. ಈ ಸಮನ್ವಯ ಸಭೆಯಾದ ನಂತರ ಎರಡೂ ಪಕ್ಷದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು, ಕಾರ್ಯಕರ್ತರು ತಾವು ಬಹಳಷ್ಟು ವಿಶ್ವಾಸದಿಂದ ಎಲ್ಲೂ ಕೂಡ ಇವತ್ತು ಅಭ್ಯರ್ಥಿಯಾದವರಿಗೆ, ಅಭ್ಯರ್ಥಿಯಾದಂತಹ ಪಕ್ಷಕ್ಕೆ ತೊಂದರೆ ಆಗದ ರೀತಿಯೊಳಗ, ಅವರಿಗೆ ವಿಶ್ವಾಸ ಬರುವ ರೀತಿಯೊಳಗ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಡೆದುಕೊಂಡು ಚುನಾವಣೆಯನ್ನು ಎದುರಿಸಬೇಕಂತ ಸ್ಪಷ್ಟ ನಿರ್ದೇಶನವನ್ನು ಕೊಟ್ಟಿದ್ದಾಗಿದೆ. ಈ ನೆಲದ ಈಗಾಗಲೇ ಜಿಲ್ಲೆಯಲ್ಲಿ ಇವತ್ತು ಸನ್ಮಾನ್ಯ PC Gaddigoudar ಸಾಹೇಬರ ನೇತೃತ್ವದಲ್ಲಿ ಜಿಲ್ಲೆಯ ಸಮನ್ವಯ ಸಭೆಯನ್ನು ಮಾಡಿ, ಎರಡೂ ಪಕ್ಷದ ಮುಖಂಡರ ನೇತೃತ್ವದಲ್ಲಿ, ಮುಖಂಡರ ಒಂದು ಸಮ್ಮುಖದಲ್ಲಿ ಸಭೆಯನ್ನು ಮಾಡಿ ಇವತ್ತು ಚುನಾವಣೆ ಎದುರಿಸುವ ವಿಚಾರವಾಗಿ ಹಲವಾರು ವಿಚಾರಗಳ ಸಭೆಯಲ್ಲಿ ಹಂಚಿಕೊಂಡು ಇವತ್ತು ಬದಾಮಿ ಮತಕ್ಷೇತ್ರದ ಎರಡೂ ಪಕ್ಷದ ಮುಖಂಡರ ಮತ್ತು ಕಾರ್ಯಕರ್ತರ ಸಭೆಯನ್ನ ಆಯೋಜನೆ ಮಾಡಲಾಗಿದೆ ಅಂತ ನಮ್ಗೆಲ್ಲರಿಗೂ ಹೇಳಿ ಕೂಡ ಬಯಸ್ತಾ ಇದ್ದೀವಿ. ಇವತ್ತು ಮೈತ್ರಿ ವಿಚಾರವಾಗಿ ಎರಡೂ ಪಕ್ಷದ ಮುಖಂಡರು ಮತ್ತು ನಮ್ಮ ಸ್ಥಳೀಯ ನಾಯಕರಲ್ಲಿ ಗೊಂದಲ ಇದೆ. ಏನು ಮಾರಾಯ, ನಾವಿಬ್ರು ಒಬ್ಬಕ್ಕೊಬ್ರು ಇದು ಚುನಾವಣೆ ಎದುರಿಸಿದೀವಿ, ಇವರು ಮೈತ್ರಿ ಮಾಡ್ಕೊಂಡ್ರು ಮುಂದೆ ಹೆಂಗ ಅಂತೇಳಿ ಎಲ್ಲರೂ ಕೂಡ ಸಾಕಷ್ಟು ವಿಚಾರ ಮಾಡ್ತಾ ಇದ್ದಾರ. ಆದ್ರೆ ಒಂದು ಮಾತನ್ನ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಎರಡೂ ಪಕ್ಷದ ಮುಖಂಡರು ಮತ್ತು ನಮ್ಮ ಕಾರ್ಯಕರ್ತರೇನಿದ್ದೀರಿ, ಇವತ್ತು ಬದಾಮಿ ಮತಕ್ಷೇತ್ರದಲ್ಲಿ ಇವತ್ತಿನಿಂದಲೇ ಒಳ್ಳೆಯ ದಿನಗಳು ಪ್ರಾರಂಭ ಆಗಿದ್ದಾವೆ ನಮಗೆ. ನಮ್ಮ ಮುಖಂಡರಿರ್ಬೋದು, ನಮ್ಮ ಕಾರ್ಯಕರ್ತರಿರ್ಬೋದು, ನಮಗೂ ಕೂಡ ಇರ್ಬೋದು, ನಮ್ಮ ಪಕ್ಷಕ್ಕಿರ್ಬೋದು, ಎರಡು ಪಕ್ಷಕ್ಕೆ ಒಳ್ಳೆಯ ದಿನಗಳು ಪ್ರಾರಂಭವಾಗಿದ್ದಾವೆ ಅಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಆ ಹಿನ್ನೆಲೆ ಎರಡೂ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರೆಲ್ಲ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೇನೆ. ST Patil ಹೇಳಿದ್ರು, ಇವತ್ತು 1 ಲಕ್ಷಕ್ಕಿಂತ ಹೆಚ್ಚಿನ ಮತಗಳನ್ನ ನಾವು ನಮ್ಮ ಅಭ್ಯರ್ಥಿಯ ಈ ಒಂದು ಮತಕ್ಷೇತ್ರದಲ್ಲಿ ಹಾಕಿಸ್ಬೇಕಂತ ಹೇಳಿ. ಇವತ್ತೇನಾದರೂ ನಾವು ಮೈತ್ರಿ ಮಾಡಿಕೊಂಡು ಈ ಚುನಾವಣೆಯನ್ನ 1 ಲಕ್ಷಕ್ಕಿಂತ ಕಡಿಮೆ ಮತಗಳನ್ನ ತೆಗೆದುಕೊಂಡ್ರ ಇವತ್ತು ಮೈತ್ರಿಗೆ ಒಂದು ಹೆಸರು ಬರೋದಿಲ್ಲ ನಮ್ಮ ಮತಕ್ಷೇತ್ರದಲ್ಲಿ. ನಾ ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ ಮುಖಂಡರು ಹೇಳಿ ಕೂಡ ಬಯಸ್ತಾ ಇದ್ದೇನೆ, ನಿಮ್ಮಲ್ಲಿ ಏನೇ ಸಣ್ಣ ಪುಟ್ಟ ವಿಚಾರಗಳಿದ್ರು ಕೂಡ, ಸ್ಥಳೀಯ ಮಟ್ಟದಲ್ಲಿ ಏನಾದರೂ ಸಮಸ್ಯೆ ಇದ್ರು ಕೂಡ ಅದನ್ನ ಬದಿ ಗೊತ್ತೇ. ಇವತ್ತು ಸ್ವತಃ ನಾನಿದ್ದೀನಿ, ST Patil ಇದ್ದಾರ, ನಮ್ಮ ಹಲವಾರು ಮುಖಂಡರಿದ್ದಾರ, ಶಿವನ್ ಸಾಹೇಬ್ರು, ಅಳೂರ್ ಸಾಹೇಬ್ರು ಎಲ್ಲ ಮುಖಂಡರಿದ್ದಾರ. ನಿಮ್ದು ಏನೋ ನಿಮ್ಮ ಗ್ರಾಮದಲ್ಲಿ ಸಮಸ್ಯೆಗಳಿದ್ರ, ನಿಮ್ಮ ಕಾರ್ಯಕರ್ತರ ಭಿನ್ನಾಭಿಪ್ರಾಯ ಇದ್ರ ಸ್ವತಃ ನಿಮ್ ಗ್ರಾಮಕ್ಕೆ ಬಂದು ಅದು ಭಿನ್ನಾಭಿಪ್ರಾಯ ಏನೇ ಇದ್ರು ಕೂಡ ಅದೆಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ನಿಮ್ಮ ಮುಂದಿನ ದಿನಮಾನದ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯ ಜವಾಬ್ದಾರಿಯನ್ನು ತೆಗೆದುಕೊಳ್ತೀವಿ. ನೀವು ವಿಶ್ವಾಸದಿಂದ ಎಲ್ಲರೂ ಕೂಡ ಚುನಾವಣೆ ಮಾಡಬೇಕು, ಚುನಾವಣೆ ಮಾಡ್ಬೇಕು ಅಂತ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ನಾವು ಮೊನ್ನೆ ಮಾತನ್ನ ಹೇಳಿದೆ, ಬಾಗಲಕೋಟೆಯಲ್ಲಿ ಜಿಲ್ಲೆಯಲ್ಲಿ 8 ಮತಕ್ಷೇತ್ರ ಲೋಕಸಭಾ ಕ್ಷೇತ್ರ ಬಂದು ಚುನಾವಣೆ ಆತಪ್ಪ ಅಂದ್ರ ಇದು ಬದಾಮಿ ಮತಕ್ಷೇತ್ರದ ನಮಗೆ ಎರಡು ಪಕ್ಷಕ್ಕೆ ಅಗ್ನಿ ಪರೀಕ್ಷೆ. ಯಾಕಪ್ಪ ಅಗ್ನಿ ಪರೀಕ್ಷೆಪ್ಪ ಅಂದ್ರ ಎರಡು ಪಕ್ಷದ ಒಂದು ಶಕ್ತಿ ಇದೆ, ಇವ್ರು ಎಷ್ಟು ಮತ ತಗೊಂತಾರ ನೋಡೋಣ ಅಂತ ಹೇಳಿ ಎಲ್ಲರೂ ಕೂಡ ಇದ್ರು ನೋಡ್ತಾ ಇದ್ದಾರ. ಆ ಹಿನ್ನೆಲೆ ಇವತ್ತು ಹೇಳಿದ್ರೆ ಈಗಾಗಲೇ ಗದ್ದಿಗೌಡ ಸಾಹೇಬರು ನಾಳೆಯಿಂದಲೇ ಬದಾಮಿ ಮತಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯಕ್ರಮ ಪ್ರಾರಂಭ ಆಗ್ಬೇಕಂತ ಹೇಳ್ತಾರ. ನಾಳೆ ಸಾಯಂಕಾಲದಿಂದ ಇವತ್ತು ಗುಳೇದಗುಡ್ಡ ಅಥವಾ ಬದಾಮಿ ಪಟ್ಟಣದಲ್ಲಿ ಪ್ರಚಾರ ಕಾರ್ಯಕ್ರಮ ನಾವು ST Patil ಎಲ್ಲ ಮುಖಂಡರು ಕೊಡ್ಕೊಂಡು ಪ್ರಚಾರ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ ಅಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ.
ಇವತ್ತು ನಮ್ಮ ಅಭ್ಯರ್ಥಿಗಳಾದ PC Gaddigouda ಸಾಹೇಬ್ರ ವಿಚಾರವಾಗಿ ಇವತ್ತು ಬದಾಮಿ ಮತಕ್ಷೇತ್ರದ ನಾವೇ ಇದ್ದೀವಿ, ನಾವೆಲ್ಲ ಬಹಳಷ್ಟು ಹೆಮ್ಮೆ ಪಡ್ಬೇಕು. ತಲಾ ನೋಡಿದವರಿದ್ದೀರಿ, ಸಾಕಷ್ಟು ಹಿರಿಯರಿದ್ದೀರಿ. 40 ವರ್ಷದ ಅವರ ರಾಜಕೀಯ ಬದುಕನ್ನು ತಾನ ನೋಡಿದ್ರೆ ಬಹಳಷ್ಟು ಸಾಹಿತ್ಯ ನೋಡಿದ್ದೀರಿ. ಸಾಕಷ್ಟು ಹೋರಾಟದ ಮುಖಾಂತರ ರಾಜಕೀಯ ಬದುಕನ್ನು ಕಟ್ಕೊಂಡು ಹಂತ ಹಂತವಾಗಿ ಬಂದು ನಾಲ್ಕು ಬಾರಿ ಸಂಸದರಾಗಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ. ಅಂತ ನಾಯಕರು ನಮ್ಮ ಮಧ್ಯೆ ಇದ್ದಾರ? ಬದಾಮಿ ಮತಕ್ಷೇತ್ರದ ಜನತೆ ಮುಂದೆ ಅಂತ ನಾಯಕರಿದ್ದಾರ? ಈ ಚುನಾವಣೆ ಒಬ್ಬ ಹಿರಿಯರಿದ್ದಾರ, ಹಿರಿಯ ರಾಜಕಾರಣಿ ಇದ್ದಾರ? ಈ ಚುನಾವಣೆ ಬದಾಮಿ ಮತಕ್ಷೇತ್ರದ ನಾವು ಎರಡೂ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಏನಿದಾರಲ್ಲ, ಒಂದು ಸ್ವಾಭಿಮಾನದ ಚುನಾವಣೆ ಆಗ್ಬೇಕು. ನಮಗೆಲ್ಲರೂ ಕೂಡ ಒಂದು ಸ್ವಾಭಿಮಾನದ ಚುನಾವಣೆ ಆಗ್ಬೇಕು. ಒಬ್ಬ ಹಿರಿಯ ರಾಜಕಾರಣಿಗೆ ಅವನ ಹುಟ್ಟೂರಲ್ಲಿ, ಅವನ ಮತಕ್ಷೇತ್ರದಲ್ಲಿ ಈ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳನ್ನು ತರುವ ಕೆಲಸ ನಮ್ಮದೆಲ್ಲದೂ ಆಗಬೇಕಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಅವರ ಕೆಲಸ ಕಾರ್ಯಕ್ರಮದ ವಿಚಾರ ಬಂದಾಗ ನಾವೊಂದು ಮಾತು ಹೇಳಿದೆ ಮೊನ್ನೆ ಬಾಗಲಕೋಟೆಯಲ್ಲಿ, ಅವ್ರು ಏನ್ ಮಾಡ್ಯಾರ, ಅವ್ರು ಏನ್ ಮಾಡ್ಯಾರ ಅಂತ ಹೇಳಿ. ಇವತ್ತು ಅವ್ರು 4 ಬಾರಿ ಸಂಸದ ಆಗ್ಬೇಕು, ಹಂಗ ಸಂಸದ ಆಗಕ್ ಸಾಧ್ಯ ಇಲ್ಲ, ಹಂಗ ಸಂಸದ ಆಗಕ್ ಸಾಧ್ಯ ಇಲ್ಲ. ಅದರಿಂದ ಅವ್ರು ತಪಸ್ಸಿದೆ, PC Gaddigouda ಸಾಹೇಬ್ರ ತಪಸ್ಸಿದೆ, ನಿಮ್ಗೆಲ್ಲರೂ ಕೂಡ ಗೊತ್ತಿರ್ಲಿ. ಅಂತ ಒಬ್ಬ ನಾಯಕರಿದ್ದಾರ. ಇವತ್ತು ಬದಾಮಿ ಮತಕ್ಷೇತ್ರದ ಪ್ರತಿಯೊಬ್ಬರು ಕೂಡ ಹೆಮ್ಮೆಯಿಂದ ಚುನಾವಣೆ ಮಾಡೋದ್ರ ಮುಖಾಂತರ ಇವತ್ತೇನೋ 40 ವರ್ಷದವರ ಏನೋ ರಾಜಕೀಯ ಬದುಕಿಗೆ ನಾವೆಲ್ಲರೂ ಕೂಡ ಒಂದು ಸೇವೆಯನ್ನು ರೀತಿಯೊಳಗೆ ಅವರು ಚುನಾವಣೆ ಎದುರಿಸಬೇಕಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ, ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ಯಾವುದೇ ನಮ್ಮ ವಿಶೇಷವಾಗಿ ನಾನೆಲ್ಲ ಜಾತ್ಯತೀತ ಜನತಾ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ. ನಮ್ಮ ನಾಯಕರು ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇಲ್ಲಿ ನಾವು ಗದ್ದಿಗೌಡ ಸಾಹೇಬರು ಭಾರತೀಯ ಜನತಾ ಪಕ್ಷದ ಒಂದೇ ಅಭ್ಯರ್ಥಿ ಅಲ್ಲ, ನಿಮ್ಗೆಲ್ಲರೂ ಕೂಡ ಗೊತ್ತಿರಲಿ. ಇವತ್ತು ಗದ್ದಿಗೌಡ ಸಾಹೇಬರು ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾ ಪಕ್ಷದ NDA ಮೈತ್ರಿಕೂಟದ ಅಭ್ಯರ್ಥಿ, ನಮ್ಮ ಅಭ್ಯರ್ಥಿ ಗದ್ದಿಗೌಡ ಸಾಹೇಬರು ನಿಮ್ಗೆಲ್ಲರೂ ಕೂಡ ಗೊತ್ತಿರಲಿ. ಇವತ್ತೇನಾದ್ರೂ ಹೆಚ್ಚಿನ ಮತಗಳಿಂದ ಗೆದ್ದಪ್ಪ ಅಂದ್ರೆ ಬದಾಮಿ ಮತಕ್ಷೇತ್ರದಲ್ಲಿರ್ತಕ್ಕಂಥ, ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷ ಗೆದ್ದ ಹಾಗೆ ಅಂತ ನಿಮ್ಗೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ಹೇಳಿ ಕೂಡ ಹೇಳ್ತಾ ಇದ್ದೀನಿ. ಈ ಹಿನ್ನೆಲೆ ಒಳಗ ನಮ್ಮೆಲ್ಲ ಮುಖಂಡರು ಕಾರ್ಯಕರ್ತರು ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ನಿಮ್ಮಲ್ಲಿ ವಿನಂತಿ ಮಾಡ್ಕೋತಾ ನಗರ ಹೇಳಿದೆ, ನಮಗೆ ಒಳ್ಳೆಯ ದಿನಗಳು ನಮ್ಮ ಕಾರ್ಯಕರ್ತರಿಗೆ ಬರ್ತಾ ಇದ್ದಾವು, ಒಳ್ಳೆಯ ದಿನಗಳು ನನಗೂ ಬರ್ತಾ ಇದ್ದಾವು, ಒಳ್ಳೆಯ ದಿನಗಳ ಪಕ್ಷ ಕೂಡ ಬರ್ತಾ ಇದ್ದಾವು. ಅದ್ರ ಜೊತೆಯಲ್ಲಿ ಇವತ್ತು ಒಳ್ಳೆಯ ದಿನಗಳು ರಾಜ್ಯಕ್ಕಿರ್ಬೋದು, ದೇಶಕ್ಕಿರ್ಬೋದು, ಒಳ್ಳೆಯ ದಿನಗಳು ಬರ್ತಾ ಇದ್ದಾವೆ ಚುನಾವಣೆ ಮುಖಾಂತರ ನಿಮ್ಗೆಲ್ಲ ಗೊತ್ತಿರಲಿ. ದೇವೇಗೌಡರು 60 ವರ್ಷದ ಒಂದು ರಾಜಕಾರಣ ಜೀವನದಲ್ಲಿ ಅವರು ಒಪ್ಕೊಂಡಂತ ಏಕೈಕ ನಾಯಕ ಯಾರಪ್ಪ? ನರೇಂದ್ರ ಮೋದಿ ಅವರು. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಲಿ. ದೇಶದ ಭವಿಷ್ಯದ ದೃಷ್ಟಿಯಿಂದ ಇವತ್ತೇನು ಅವರ 10 ವರ್ಷದ ಆಡಳಿತ ಒಂದು ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಇಲ್ಲದೆ ದೇಶವನ್ನು ಯಾವ ರೀತಿಯಾಗಿ ಮುನ್ನಡೆಸಿದರು, ದೇಶದ ಯಾವುದೇ ಜ್ವಲಂತ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಪರಿಹಾರವನ್ನ ಕಂಡುಕೊಂಡ್ರು ಮೋದಿ ಅವರು. ಅಂತ ನಾಯಕನ ನಾವು ಬೆನ್ನತ್ತಬೇಕು. ದೇಶದ ಒಂದು ಏಳಿಗೆ ವಿಚಾರವಾಗಿ, ಏನು ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ನಮ್ಗೆ ಅವಶ್ಯ ಇದೆ ಅಂತೇಳಿ ಇವತ್ತು ಜನತಾ ಪಕ್ಷ ನಿರ್ಣಯ ಕೈಗೊಂಡಿದೆ. ನಿಮ್ಗೆ ಎಲ್ಲರಿಗೂ ಕೂಡ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಮೊನ್ನೆ ದಿವಸ ಹೇಳಿದೆ ನಾನು, ರಾಜ್ಯದ ಹಲವಾರು ಸಮಸ್ಯೆಗಳ ವಿಚಾರ ಬಂದಾಗ, ಪ್ರಾಮುಖ್ಯವಾಗಿ ಬಾಗಲಕೋಟೆ ಜಿಲ್ಲೆಯ ಒಂದು ಸಮಸ್ಯೆಗಳ ವಿಚಾರ ಬಂದಾಗ, ಒಂದು ಕಡೆ ನೀರಾವರಿ ಯೋಜನೆ ಇರ್ಬೋದು, ಒಂದು ಕಡೆ ಪ್ರವಾಸೋದ್ಯಮ ಇರ್ಬೋದು, ಎರಡು ಕಡೆಗಳಿದೆ ನಿಮ್ಗೆ ಎರಡು. ಈ ಯೋಜನೆ ಇಲ್ಲಿವರೆಗೆ ಗದ್ದಿಗೌಡ ಸಾಹೇಬರು ತಮ್ಮದೇ ಆದ ಕೊಡುಗೆಯನ್ನು ಕೊಡುವಂತ ಬಂದಿದ್ದಾರೆ. ಶಾಶ್ವತ ಪರಿಹಾರ ಅನ್ನೋ ರೀತಿಯೊಳಗ ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ, ಮಹದಾಯಿ ಯೋಜನೆಗೆ ನಮಗೇನಾದ್ರೂ ಪರಿಹಾರ ಸಿಗಬೇಕಾಗಿತ್ತಪ್ಪ ಅಂದ್ರ ಅದು ಯಾರಿಂದ ಸಾಧ್ಯತೆ ಅಂದ್ರ ನರೇಂದ್ರ ಮೋದಿ ಅವರಿಂದ ಮಾತ್ರ ಸಾಧ್ಯತೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಲಿ. ಪ್ರವಾಸೋದ್ಯಮದ ವಿಚಾರ ಬಂದಾಗ ನಮಗೇನಾದ್ರೂ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಇವತ್ತು ಬಾದಾಮಿ ಇರ್ಬೋದು, ಪಟ್ಟದಕಲ್ಲು ಇರ್ಬೋದು, ಐಹೊಳೆ ಇರ್ಬೋದು, ಇವನ್ನು ಸ್ಥಳಾಂತರ ಮಾಡೋದ್ರ ಜೊತೆಗೆ ಇಲ್ಲಿಯ ಮೂಲಭೂತ ಸೌಕರ್ಯವನ್ನು ಹೆಚ್ಚಿಸುವ ಜೊತೆಗೆ ಇದಕ್ಕೆ ಪರಿಹಾರ ಕಂಡುಕೊಳ್ಳುವ ಶಕ್ತಿ ಯಾರ ಕಡೆ ಇದೆ ಬಂದ್ರ ಅದು ನರೇಂದ್ರ ಮೋದಿ ಅವರ ಕಡೆ ಇದೆ. ನಿಮ್ಗೆಲ್ಲರಿಗೂ ಕೂಡ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಆ ಶಕ್ತಿ ತುಂಬಬೇಕಾಗಿತ್ತಪ್ಪ ಅಂದ್ರ ಗದ್ದಿಗೌಡ ಸಾಹೇಬರ ಇವತ್ತು ಬದಾಮಿ ಮತಕ್ಷೇತ್ರದಿಂದ ಕನಿಷ್ಠ 50,000 ಮತಗಳ ಅಂತರ ಆಗ್ಬೇಕು, 50,000 ಮತಗಳ ಅಂತರ. ಆ ಕೆಲಸ ಎರಡೂ ಪಕ್ಷದ ಮುಖಂಡರು ಕಾರ್ಯಕರ್ತರು ನಾವು ಶ್ರಮವಹಿಸಬೇಕಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ನನ್ನ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರು ಈ ಚುನಾವಣೆ ವಿಚಾರವಾಗಿ ಯಾವುದೇ ಒಂದು ನಮ್ಮ ಪಕ್ಷದ ಕಾರ್ಯಕರ್ತರಿಂದ ಪಕ್ಷಕ್ಕೆ ಕಳಂಕ ಬರದ ರೀತಿಯೊಳಗ ನೀವು ಚುನಾವಣೆ ನಡೆದುಕೊಳ್ಬೇಕು. ಏನ್ ಬಿಡಪ್ಪ ಅವ್ರು ಹೇಳಿಲ್ಲ ನಮ್ಮನ್ನ, ಅವ್ರು ಕರೆದಿಲ್ಲ ಅಂತ ಏನೂ ಕೂಡ ನೀವು ಸಬೂಬು ಹೇಳಂಗಿಲ್ಲ. ಇವತ್ತು ಕರೆದ್ರು ಬಂತು, ಬಿಟ್ಟರು ಬಂತು, ಹೇಗೆ ನನ್ನ ಚುನಾವಣೆ ಅಂತ ನೀವು ಜವಾಬ್ದಾರಿ ತೆಗೆದುಕೊಂಡ್ರೆ ಅದೇ ರೀತಿಯೊಳಗ ಈ ಚುನಾವಣೆ ಜವಾಬ್ದಾರಿಯನ್ನು ಎರಡೂ ಪಕ್ಷದ ಮುಖಂಡರು, ಅದರಲ್ಲಿ ವಿಶೇಷವಾಗಿ ನನ್ನ ಜಾತ್ಯತೀತ ಜನತಾ ಪಕ್ಷ ಮುಖಂಡರು ಕಾರ್ಯಕರ್ತರು ತೆಗೆದುಕೊಳ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನು ಮಾಡ್ಕೊತಾ ಇದ್ದೀನಿ. ಈ ಹಿನ್ನೆಲೆಯೊಳಗ ಈ ಚುನಾವಣೆಯಲ್ಲಿ ಇವತ್ತು ಸಾಮಾನ್ಯ ನಮ್ಮ ಅಭ್ಯರ್ಥಿಗಳಾದ NDA ಅಭ್ಯರ್ಥಿಗಳ ಗದ್ದಿಗೌಡ ಸಾಹೇಬ್ರನ್ನ ಹೆಚ್ಚಿನ ಮತಗಳಿಂದ ಅಂತರದಿಂದ ನಾವು ನೀವು ಕುಡ್ಕೊಂಡು ಗೆಲ್ಸೋಣ. ಹಲವಾರು ವಿಚಾರ ಹಂಚ್ಕೋಬಹುದು. ಇನ್ನು ಕೂಡ ಮಳೆ ಬರ್ತಾ ಇದೆ, ಇನ್ನು ನಾಲ್ಕಾರು ಜನ ಮುಖಂಡರು ಕೂಡ ಮಾತನಾಡಿದ್ದಾರೆ. ಮತ್ತೆ ತಮ್ಮ ಗ್ರಾಮಕ್ಕೆ ಬಂದಾಗ, ಮತ್ತೆ ಪ್ರಚಾರ ಸಭೆಗೆ ಬಂದಾಗ ಇವತ್ತು ಹೇಳಿದ್ರು ಗ್ಯಾರಂಟಿ ವಿಚಾರ ಬಂದಾಗ, ಆ ವಿಚಾರ ಬಂದಾಗ ನಿಮ್ಗೆ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಏನು ಐದು ಗ್ಯಾರಂಟಿಯನ್ನ ಘೋಷಿಸಿ ಇವತ್ತು ರಾಜ್ಯದ ಒಂದು ಹಣಕಾಸಿನ ಪರಿಸ್ಥಿತಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಎಷ್ಟೊಂದು ಹದಗೆಟ್ಟಿದೆ ನಿಮ್ಗೆ ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಒಂದು ರಸ್ತೆಯ ಗುಂಡಿಯನ್ನು ಮುಚ್ಚಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ, ಶಾಲೆಯಲ್ಲಿರ್ತಕ್ಕಂಥ ಶಾಲೆಯನ್ನು ಸುಧಾರಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ. ಇಷ್ಟೆಲ್ಲ ಮಾಡಿದ ಸರ್ಕಾರ ನಾವು ಬಡವರಿಗೆ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಸುಳ್ಳು ಹೇಳೋದ್ರೊತ್ತಿಗೆ ಸಂಪೂರ್ಣವಾಗಿ ರೈತರನ್ನ ಮರ್ತಿದೆ ಅಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಎಸ್ ಜಿ ಪಾಟೀಲ್ ಹೇಳಿದ ತಮ್ಮ ಮಾತುಗಳಲ್ಲಿ ರೈತರು ಕೊಡ್ತಕ್ಕಂತ ರೈತ ಸಮ್ಮಾನ ಯೋಜನೆ 4,000 ರೂಪಾಯಿ ಕಿತ್ಕೊಂಡಿದ್ದಾರೆ, ನಿಮ್ಗೆ ಗೊತ್ತಿಲ್ಲ. ಇವತ್ತು ಹೇಳ್ತಾರೆ ಕಾಂಗ್ರೆಸ್ನವರು, ನೀವು ಏನ್ ಕೊಟ್ಟಿರಿ ಏನ್ ಕೊಟ್ಟಿರಿ ಅಂತ ಹೇಳಿ. ನಾನು ಮೊನ್ನೆ ಹೇಳಿದೆ, ಗದ್ದಿಗೌಡ ಸಾಹೇಬ್ರನ್ನ ಮಾತಾಡ್ಕೊಂತ ಹೇಳಿದೆ, ಇವತ್ತೇನಾದ್ರೂ ನಮ್ಮ ಗ್ರಾಮ ಪಂಚಾಯತಿಗಳು ನಡೀತಾ ಇದ್ರಪ್ಪ ಅಂದ್ರೆ ಕೇಂದ್ರ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಲಿ, 15ನೇ ಆಯೋಗದ ಹಣಕಾಸಿನ ಅನುದಾನ ಇರ್ಬೋದು, NREG ಅನುದಾನ ಇರ್ಬೋದು, ಯಾವುದೇ ಮತ್ತ ಏನೋ ನೈರ್ಮಲ್ಯೀಕರಣದ ಅನುದಾನ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ನಿಮ್ಗೆಲ್ಲ ಗೊತ್ತಿರಲಿ. ಇವತ್ತು ಪ್ರತಿ ಹಳ್ಳಿಗೆ ಏನು ನಿಮ್ಮ ಪೈಪ್ಲೈನ್ ಮಾಡಿದ್ದಾರೆ, ಯಾವ ಅನುದಾನ ಬಂದ್ರ ಕೇಂದ್ರ ಸರ್ಕಾರದ ಅನುದಾನ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಲಿ. ಇದು ಗದ್ದಿಗೌಡ ಸಾಹೇಬ್ರ ಗಟ್ಟಿಯಾಗಿ ಹೇಳೋದು ಹೇಳೋ ಸ್ವಭಾವ ಇಲ್ಲ ಅವರಲ್ಲಿ.
ಇವತ್ತೇನೋ ಸಮ್ಮಿಶ್ರ ಸರ್ಕಾರ ಇದ್ದಾಗ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ 1200 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದು. ಇವತ್ತಿನ ತನ ಪ್ರಚಾರ ಬದಾಮಿ ಮತಕ್ಷೇತ್ರದಲ್ಲಿ ಅದ. ಅದನ್ನ ಬಿಟ್ಟು 1 ರೂಪಾಯಿ ತರಕಾಗಿಲ್ಲ, 1 ರೂಪಾಯಿ ತರಕಾಗಿಲ್ಲ. ಅದ್ರ ಬಗ್ಗೆ ಮಾತಾಡ್ಕೊಂತ ಬಹಳ ಇದೆ. ಈ ಇವಾಗ ಇವತ್ತು ಕೇಂದ್ರ ಸರ್ಕಾರ ಕಡೆ ಏನ್ ಬಟ್ ಮಾಡ್ತಾ ಇದ್ದಾರೆ, ನಾವೆಲ್ಲ ಜಾಗೃತರಾಗ್ಬೇಕು. ಇದು ನಮ್ಮ ಮರಳು ಮಾಡೋ ಕೆಲಸ, ಕಾಂಗ್ರೆಸ್ ಇಂದ ನಮ್ಮೆಲ್ಲರೂ ಮತ್ತೆ ಮರಳು ಮಾಡೋ ಕೆಲಸ. ಇವತ್ತು ಈ ಒಂದು ಚುನಾವಣೆಯಲ್ಲಿ, ಈ ಚುನಾವಣೆಯಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಗಳಿಗೆ ಹೆಚ್ಚಿನ ಮತವನ್ನು ಹಾಕುವುದರ ಮುಖಾಂತರ ಅವರ ಕುತಂತ್ರಕ್ಕೆ ನಾವು ತಕ್ಕ ಉತ್ತರ ಕೊಡೋ ಕೆಲಸ ನಮ್ಮೆಲ್ಲರೂ ಆಗ್ಬೇಕಂತ ನಾನು ಹೇಳಿ ಕೂಡ ಬಯಸ್ತಾ ಇದ್ದೀನಿ. ಈ ಕೆಲಸವನ್ನ ನಾವು ನೀವು ಕೂಡ್ಕೊಂಡು ಎಲ್ಲರೂ ಕೂಡ ಮಾಡೋಣ ಅನ್ಕೊಂಡು ಇವತ್ತಿನ ಈ ಸಮನ್ವಯ ಸಭೆಯಲ್ಲಿ ಭಾಗವಹಿಸುವಂತ ಎರಡು ಪಕ್ಷದ ಎಲ್ಲ ಮುಖಂಡರಿಗೆ, ಎರಡು ಪಕ್ಷದ ಏನೋ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರ ಸಲ್ಲಿಸಿ ನನ್ನ.